ಅಂದ್ರೆ ಅಭಿಮಾನ ಯಾವುದೇ ಕಾರಣಕ್ಕೂ ನಾನು ಈ ತರ ವ್ಯಕ್ತಪಡಿಸ್ಬೇಕು, ಬ್ಯಾನರ್ ಹಾಕ್ಬೇಕು, ಇದು ನಾವ್ ಯಾರು ಇಷ್ಟಪಡಲ್ಲ. ಪ್ರತಿ ವರ್ಷ ಬರ್ತ್ಡೇ ಬಂದ್ರೆ ಈ ತರದ ಒಂದೊಂದು ಘಟನೆ ನಡೆದಾಗ ನಮಗ್ ಬರ್ತ್ಡೇ ಅಂದ್ರೇನೆ ಒಂಥರ ಭಯ ಬಂದ್ಬಿಟ್ಟಿದೆ. ನಿಜ ಹೇಳ್ಬೇಕು ಅಂದ್ರೆ ಅಸಹ್ಯ ಆಗ್ಬಿಟ್ಟಿದೆ ನನಗೆ. ಏನಕ್ಕಿದು ನಿಜ ಹೇಳ್ತೀನಿ ಕೇಳಿ, ಅವರು ಎಲ್ಲಿಂದನೋ ಕುತ್ಕೊಂಡು ಪ್ರೀತಿಯಿಂದ ನಮ್ಗೆ ಹರ್ಸಿದ್ರೆ ಸಾಕು, ಅದೇ ನಿಜವಾದ ಬರ್ತ್ಡೇ. ನಿಜವಾಗ್ಲೂ ಈ ವರ್ಷ ಬರ್ತ್ಡೇ ನಾನ್ ಮಾಡದೇ ಇರೋದಕ್ಕೆ ಕಾರಣನೇ ನೀವೇ ಹತ್ತು ಹದಿನೈದು ದಿನಗಳ ಮುಂಚೆ ಎಲ್ಲ ಕೋವಿಡ್ ಕೋವಿಡ್ ಅಂತ ಎಲ್ಲ ಶುರು ಮಾಡಿದ್ರಲ್ಲ, ಯಾರಿಗೂ ತೊಂದರೆ ಆಗ್ಬಾರ್ದು ನಮ್ಮಿಂದ. ಈಗ ನಮ್ ಬರ್ತ್ಡೇ ಅಂತ ಅಲ್ಲಿ ಬಂದು ಯಾರಿಗೂ ಏನು ತೊಂದರೆ ಆಗ್ಬಾರ್ದು, ಹೆಲ್ತ್ ಎಲ್ರಿಗೂ ಹಾಳಾಗೋ ಚಾನ್ಸಸ್ಗಳಿರುತ್ತೆ ಅಂತಾನೆ ನಾವು ಬೇಕು ಅಂತಾನೆ ಹೆಂಗ್ ಹೇಳೋದು, ಬೇಡ ಅಂದ್ರೂ ಬೇಜಾರ್ ಮಾಡ್ಕೋತಾರೆ. ಮಾಡಿದ್ರೆ ಏನೋ ಒಂದ್ ಇದಾಗುತ್ತೆ. ಅವ್ರ ಪ್ರೀತಿ ತೋರ್ಸೋದಕ್ಕೆ ಈ ತರ ಇದೆ. ಮನೆಗೆ ಯಾರಾಗ್ತಾರೆ? ದುಡ್ಡು ಸಹಾಯ ಯಾರ್ ಬೇಕಾದ್ರೂ ಮಾಡ್ಬೋದು, ಮನೆಗ್ ಮಗ ಬರ್ತಾನ? ಏನ್ ಹೇಳ್ತಾರಪ್ಪ ಮನೇಲಿ ಮಕ್ಳು ಕಳ್ಕೊಂಡವ್ರು ಏನ್ ಹೇಳ್ತಾರೆ? ನಮ್ಮ ಮನೆಗಳಲ್ಲಿ ಸಾವಾದ್ರು ಅದೇ ತಾನೆ, ಏನ್ ಹೇಳಕ್ ಸಾಧ್ಯ ಹೇಳಿ? ಏನ್ ಕೊಟ್ರು ಮಗ ಮಗ ಬರ್ತಾನ? ಅಥವಾ ಈಗ ಹುಡುಗ ಇನ್ನು ಇಪ್ಪತ್ ಇಪ್ಪತ್ತೈದು ವರ್ಷದ ಹುಡುಗರು. ಆ ಅಭಿಮಾನ ನೀವು ತೋರ್ಸೋ ರೀತಿ ದಯವಿಟ್ಟು ಈ ಮುಖಾಂತರ ಎಲ್ರೂ ಕೇಳ್ಕೊತೀನಿ. ಈ ಬ್ಯಾನರ್ ಕಟ್ಟೋದು, ಈ ಬೈಕಲ್ಲಿ ಚೇಂಜ್ ಮಾಡ್ಕೊಂಡ್ ಬರೋದು, ಫೋಟೋ ತೆಗಿಯೋದು, ಸೆಲ್ಫಿ ಬಿಟ್ಬಿಡಿ. ನಿಮ್ಮ ನಿಜವಾಗ್ಲೂ ನಿಮ್ ಪ್ರೀತಿ ತೋರಿಸ್ಬೇಕಂದ್ರೆ ನೀವ್ ಒಳ್ಳೆ ಕೆಲಸ ಮಾಡಿ ನಿಮ್ ಜೀವನಕ್ಕೆ ಏನಿರುತ್ತೆ ಅದ್ರಲ್ಲಿ ಖುಷಿಯಾಗಿರಿ ಸಾಕು. ನನ್ಗಂತೂ ಇವೆಲ್ಲ ಚಿಕ್ಕ ವಯಸ್ಸಲ್ಲಿ ಒಂಥರ ಇರುತ್ತೆ, ಬೆಳೀತಾ ಬೆಳೀತಾ ನಮ್ಗೂ ಏನನ್ಸುತ್ತೆ ಅಂದ್ರೆ ನಾವ್ ಜನಕ್ಕೂ ಸಿಗಲ್ಲ. ನಾನು ನಿಜ ಹೇಳ್ತೀನಿ ಕೇಳಿ, ನಾನು ಆದಷ್ಟು ಕಡಿಮೆ ಹಿಂದೆ ಮುಂದೆ ನಾನು ಯಾರು ಜನ ಓಡಾಡ್ಕೊಂಡಿರ್ಬೇಕು ಅಥವಾ ಈ fans ತೋರಿಸ್ಬೇಕು ಇಂಥವ್ ಯಾವ್ದು ನಮ್ಗಿರಲ್ಲ. ನಾವ್ ಯಾರನ್ನೂ ತೋರ್ಸೋದು ಇಲ್ಲ, ನಾನು ಇದ್ರು ಮಾಡ ನನ್ ಬಗ್ಗೆ ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ ಅಂತ ನಾನು ಆದಷ್ಟು ಲಿಮಿಟ್ ಮಾಡ್ತೀನಿ. ಅವ್ರು ಟೈಮ್ ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ ಬಗ್ಗೆನೇ ಯೋಚನೆ ಮಾಡ್ಕೊಂಡವ್ರು ಇರಬಾರ್ದು. ಯಾಕಂದ್ರೆ ನಾವು ಏನೋ ಕೆಲಸ ಮಾಡೋದ್ರಿಂದ ಜನಗಳೆಲ್ಲ ನೋಡಿ ಆಶೀರ್ವಾದ ಮಾಡ್ತಾರೆ, ಅವರು ಹಂಗೆ ಬೆಳಿಬೇಕು ಅನ್ನೋದು ನಮ್ಗೆ ಆಸೆ.